ಇದೇ ಹದಿನಾರನೇ ತಾರೀಕು, ಅಂದರೆ ಡಿಸೆಂಬರ್ ಹದಿನಾರನೇ ತಾರೀಕು ಕರ್ನಾಟಕ ರಾಜ್ಯ ರೈತ ಸಂಘಗಳ ಏಕೀಕರಣದ ಏನೈತಿ ಹೋರಾಟ ಹಮ್ಮಿಕೊಂಡಿದೆ ಸರ್. ಇದರಲ್ಲಿ ಏನಿದೆ ಅಂದರೆ ಸುಮಾರು ರಾಜ್ಯದ ಇಪ್ಪತ್ತ್ಮೂರು ರಾಜ್ಯಾಧ್ಯಕ್ಷರು ಏನೈತಿ ಒಂದೇ ವೇದಿಕೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಏನೇನು ಏಕೀಕರಣ ಸಮಿತಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಸರ್. ಇದು ಮುಂದಾಳತ್ವವನ್ನು ಏನೈತಿ ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಮಗನಾದಂಥ ಪಚ್ಚೆ ನಂಜುಂಡಸ್ವಾಮಿಯು ಹಾಗೂ ದರ್ಶನ್ ಪುಟ್ಟಣ್ಣ ಅವರು ಇವರ ನೇತೃತ್ವದಲ್ಲಿ ರಾಜ್ಯದ ಎಲ್ಲ ಏನು ಕ ರೈತ ಸಂಘಗಳಿದಾವೆ ಒಂದುಗೂಡಿಸಿ ಒಂದೇ ವೇದಿಕೆಯಲ್ಲಿ ಏನೈತಿ ನಮ್ಮ ಕೆಲವು ಬೇಡಿಕೆಗಳನ್ನು, ಇಡೀ ರಾಜ್ಯದ ಬೇಡಿಕೆಗಳನ್ನು ಒಟ್ಟುಗೂಡಿಸಿ ಏನೈತಿ ನಾವು ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಮತ್ತು ಮನವಿ ಪತ್ರಿಕೆಯನ್ನು ಕೊಡ್ತಾ ಇದ್ದೀವಿ. ಇದ್ರ ಮೂಲ ಉದ್ದೇಶ ಏನಂದ್ರೆ ಸರ್, ಕರ್ನಾಟಕ ರಾಜ್ಯದಲ್ಲಿ ಏನು ರೈತರುಗಳು ಏನು ಬೆಳೆಗಳು ಬೆಳೀತಾ ಇದ್ದಾರೆ, ಆ ಬೆಳೆಗಳಿಗೆ ಸರಿಯಾಗಿ ವೈಜ್ಞಾನಿಕ ಬೆಲೆ ಸಿಗ್ತಾ ಇಲ್ಲ ಸರ್. ಆ ವೈಜ್ಞಾನಿಕ ಬೆಲೆ ಏನೈತಿ ಸಿಗಬೇಕು. ಪ್ಲಸ್ ನಾವೇನು ಹೇಳ್ತಾ ಇದೀವಿ, ಪ್ರತಿ ಬೆಳೆಗೆ ರಾಗಿ ಇರಲಿ, ಭತ್ತ ಇರಲಿ, ಜೋಳ ಇರಲಿ, ಕಬ್ಬ ಇರಲಿ, ಯಾವುದೇ ಇರಲಿ ಸರ್, ಅದಕ್ಕೆ ಏನೈತಿ ಒಂದು ಸಾವಿರ ರೂಪಾಯಿ ಏನೈತಿ ಬೆಂಬಲ ಬೆಲೆ ಜೊತೆಗೆ ಪ್ರೋತ್ಸಾಹಧನ ನೀಡಬೇಕಂತೇಳಿ ನಮ್ಮ ಬೇಡಿಕೆ ಇದೆ. ಆಮೇಲೆ ಏನಿದೆ ಈಗ ಕೃಷ್ಣ ಇರಲಿ, ಆಮೇಲೆ ನಮ್ಮ ತುಂಗಭದ್ರಾ, ಆಮೇಲೆ ಕಾವೇರಿ, ಈ ನದಿಗಳಲ್ಲಿ ಏನೈತಿ ಬಹಳಷ್ಟು ಗೇಟ್ಗಳನ್ನ ದುರಸ್ತಿ ಮಾಡಬೇಕಾಗಿದೆ. ಆ ಗೇಟ್ಗಳನ್ನ ದುರಸ್ತಿ ಮಾಡಬೇಕು. ಆಮೇಲೆ ಅಲ್ಲಿ ಇರುವಂತ ಡ್ಯಾಮಿನಲ್ಲಿ ಇರುವಂತ ಏನೈತಿ ಹೂಳು ಇದೆ, ಆ ಹೂಳನ್ನು ತೆಗಿಬೇಕು. ಆಮೇಲೆ ಏನೈತಿ ರಾಜ್ಯದಲ್ಲಿರುವಂತಹ ಕೆರೆಗಳು ಏನಿದಾವೆ ಆ ಕೆರೆಗಳನ್ನ ದುರಸ್ತಿ ಮಾಡಿ ಅಲ್ಲಿರುವಂತಹ ಹೂಳನ್ನು ತೆಗೆದು ಅಂತರ್ಜಲ ಹೆಚ್ಚಿಸಬೇಕಂತೇಳಿ ನಾವು ಸರ್ಕಾರಕ್ಕೆ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಆಮೇಲೆ ಏನಿದೆ ಶಿಕ್ಷಣ ನೀತಿ, ಆಮೇಲೆ ಏನಿದೆ ಇದು ನಮ್ದು ವಕ್ಫ್ ಬೋರ್ಡಿಂದ ಏನಿದೆ ಮೇನ್ ನಮ್ಗೇನಿದೆ ಬಹಳಷ್ಟು ತೊಂದರೆ ಕೊಡ್ತಾ ಇದ್ದಾರೆ ರೈತರಿಗೆ. ಯಾಕಂದ್ರೆ ರೈತರ ಪಹಣಿ ಪತ್ರಿಕೆಯಲ್ಲಿ ವಕ್ಫ್ ಅಂತ ಹೇಳಿ ಕೂಡಿಸಿದ್ದಾರೆ, ಕಾಲಂ ನಂಬರ್ ಹನ್ನೊಂದರಲ್ಲಿ ಮತ್ತು ಮಾಲೀಕರ ಹೆಸರಲ್ಲಿ ಕೂಡಿಸಿದ್ದಾರೆ. ಇದು ಏನಿದೆ ಆ ರಾಜ್ಯ ಸರ್ಕಾರ ತೆಗಿತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಬಟ್ ಏನಿದೆ ಇದು ಇನ್ನೂವರೆಗೂ ಕೆಲವೊಂದು ರೈತರಲ್ಲಿ ಏನೈತಿ ಅದು ಹೋಗಿಲ್ಲ, ಪಹಣಿ ಪತ್ರಿಕೆಯಿಂದ ಹೋಗಿಲ್ಲ, ಇವು ತೆಗಿಬೇಕು. ಆಮೇಲೆ ಏನಿದೆ ಹತ್ತೊಂಬತ್ ನೂರ ಎಪ್ಪತ್ನಾಲ್ಕರ ಗೆಜೆಟ್ ನೋಟಿಫಿಕೇಶನ್ ಐತಿ, ಈ ಗೆಜೆಟ್ ನೋಟಿಫಿಕೇಶನ್ ರದ್ದಾಗಬೇಕು. ಆಮೇಲೆ ಈ ಭಾಗದಲ್ಲಿ ಏನೈತಿ ಕಬ್ಬನ್ನ ಹೆಚ್ಚಾಗಿ ಬೆಳೆಯೋದ್ರಿಂದ ಆ ಕಬ್ಬಿಗೆ ಏನಿದೆ ನಮಗೆ ಐದು ಸಾವಿರದ ಐನೂರು ರೂಪಾಯಿ ಏನೈತಿ ಬೆಲೆ ಕೊಡ್ಬೇಕಂತೇಳಿ ನಾವು ಇದು ಹೇಳ್ತಾ ಇದ್ದೀವಿ. ಆಮೇಲೆ ಏನಿದೆ ಆ ಈಗ ನಮ್ಮ ಏನು ಈಗ ಏನು ವಿಧಾನಸೌಧ ಮುತ್ತಿಗೆ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯದ ಆ, ಪದಾಧಿಕಾರಿಗಳು ಎಲ್ಲರೂ ಸೇರಿ ಏನೈತಿ ಒಮ್ಮತ ಹೋರಾಟದಿಂದ ಏನೈತಿ ನಮ್ಮ ಆ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹಾಗೆ ಸಂಬಂಧಪಟ್ಟ ಸಚಿವರಿಗೆ ನಾವು ಮುತ್ತಿಗೆ ಕಾರ್ಯಕ್ರಮದ ಜೊತೆಗೆ ಏನೈತಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಏನೈತಿ ಅತಿ ಹೆಚ್ಚು ಅಂದ್ರೆ ಒಂದು ಲಕ್ಷಕ್ಕಿಂತ ಹೆಚ್ಚು ಆ, ಜನರನ್ನು ಸೇರಿಸುವಂತ ಒಂದು ಕಾರ್ಯಕ್ರಮ ಇದೆ. ಈಗ ಏಕಂದ್ರೆ ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಹೋರಾಟದಲ್ಲಿ ಹತ್ತೊಂಬತ್ ನೂರ ಎಂಬತ್ತರ ಏನು ದಶಕದ ಹೋರಾಟಗಳಿದ್ದವು, ಇವು ಮತ್ತೆ ಏನೈತಿ ಪುನರಾರಂಭ ಆಗುತ್ತವೆ ಅಂತ ಹೇಳ್ಬಿಟ್ಟು ನಾ ಈ ಮೂಲಕ ಏನೈತಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.